ಇದು ಒಂದು ಎಕರೆ ಮೂವತ್ತೈದು ಗುಂಟೆ. ಒಂದು ಎಕರೆ ಮೂವತ್ತೈದು ಗುಂಟೆಯಲ್ಲಿ ಸಮಗ್ರ ಕೃಷಿ. ಒಂದು ಹದಿನೈದು ಗುಂಟೆ ಡ್ರ್ಯಾಗನ್ ಫ್ರೂಟ್, ಹದಿನೈದು ಗುಂಟೆ ಮಹಾಗನಿ, ಒಂದು ನೂರು ತೆಂಗು ಅದಾವು, ಒಂದು ನೂರು ಲಿಂಬು ಅದಾವು, ಒಂದು ಇಪ್ಪತ್ತೈದು ಪೇರು ಅದಾವು, ಒಂದು ಇಪ್ಪತ್ತೈದು ಕರಿಬೇವು ಅದಾವು. ಮತ್ತು ಮನೆಗೆ ಬೇಕಾದಂಥ ಬಾಳೆ ಬಾಳೆ ಎರಡು ಥರ ಏಲಕ್ಕಿ ಬಾಳೆ, ಜವಾರಿ ಬಾಳೆ, ಮೋಸಂಬಿ ಅದಾವು, ಸೇಬು ಹಚ್ಚಿನಿ. ಒಟ್ಟು ನಮ್ಮ ಮನೆಗೆ ಬೇಕಾದಂಥ ಎಲ್ಲ ಹಣ್ಣಿನ ಗಿಡಗಳನ್ನು ಇದ್ರೊಳಗೆ ನಾಟಿ ಮಾಡ್ಕೊ. ಒಟ್ಟು ಇಪ್ಪತ್ತು ಕುರಿ ತಂದಿದ್ದೆ ನಾನೀಗ. ಈಗ ಸದ್ಯದ ಮಟ್ಟಿಗೆ ಮೂವತ್ತು ಕುರಿ ಆಗ್ಯಾವು. ಮರಿ ಮಾರಿ ನಾನು ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಮರಿ ಒಳಗನ ಒಂದು ಎರಡು ಲಕ್ಷ ಹಿಂಗೆ ಮೇಲೆ ತೆಗಿತೀನಿ.
ಒಂದು ವರ್ಷಕ್ಕೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಬಾಗಲಕೋಟೆ ಡಿಸ್ಟಿಕ್ಕು ಗುಳೇಗೂಡ ತಾಲೂಕು ಇಂಜಿನ್ವಾರಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ಗೌಡ್ರು ಬರೀ ಒಂದು ಎಕರೆ ಮೂವತ್ತೈದು ಗುಂಟೆಯಲ್ಲಿ, ಒಂದು ಎಕರೆ ಮೂವತ್ತೈದು ಗುಂಟೆ ಅಂದರೆ ಒಂದು ಮುಕ್ಕಾಲು ಎಕರೆಯಲ್ಲಿ ಸಮಗ್ರ ಕೃಷಿ ಮಾಡ್ತಾ ಇದ್ದಾರೆ. ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಡ್ರ್ಯಾಗನ್, ಈಗ ಹಲವಾರು ಥರದ ಕೃಷಿ ಮಾಡ್ತಾ ಇದ್ದಾರೆ. ಸೊ ಏನು ಇವ್ರದ್ದು ಪ್ಲ್ಯಾನು, ಹೇಗೆ ಇವ್ರದ್ದು ತೋಟ ಇದೆ ಅಂತ ನೋಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ಗೌಡ್ರೆ ನಮಸ್ಕಾರ ರೀ.
ನಮಸ್ಕಾರ ಸರ್, ನನ್ನ ಹೆಸರು ತಿಪ್ಪಣ್ಣ ಶಿವನಗೌಡ ಗೌಡ್ರ ಅಂತೇಳಿ. ನಮ್ಮದು ಒಂದು ಎಕರೆ ಮೂವತ್ತೈದು ಗುಂಟೆ ಐತಿ.
ಬರೀ ಒಂದು ಎಕರೆ ಮೂವತ್ತೈದು ಗುಂಟೆ.
ಹೌದು ಹೌದು, ಒಂದು ಎಕರೆ ಮೂವತ್ತೈದು ಗುಂಟೆಯಲ್ಲಿ ಸಮಗ್ರ ಕೃಷಿ.
ಹ್ಞೂ
ಒಂದು ಹದಿನೈದು ಗುಂಟೆ ಡ್ರ್ಯಾಗನ್ ಫ್ರೂಟು, ಹದಿನೈದು ಗುಂಟೆ ಮಹಾಗನಿ, ಮತ್ತು ಒಂದು ನೂರು ತೆಂಗು ಅದಾವು, ಒಂದು ನೂರು ಲಿಂಬು ಅದಾವು, ಒಂದು ಇಪ್ಪತ್ತೈದು ಪೇರು ಅದಾವು, ಒಂದು ಇಪ್ಪತ್ತೈದು ಕರಿಬೇವು ಅದಾವು.
ಹ್ಞೂ ಹ್ಞೂ
ಮತ್ತು ಮನೆಗೆ ಬೇಕಾದಂಥ ಬಾಳೆ ಬಾಳೆ ಎರಡು ಥರ ಏಲಕ್ಕಿ ಬಾಳೆ, ಜವಾರಿ ಬಾಳೆ, ಮೋಸಂಬಿ ಅದಾವು, ಸೇಬು ಹಚ್ಚಿನಿ. ಒಟ್ಟು ನಮ್ಮ ಮನೆಗೆ ಬೇಕಾದಂಥ ಎಲ್ಲ ಹಣ್ಣಿನ ಗಿಡಗಳನ್ನು ಇದ್ರೊಳಗೆ ನಾಟಿ ಮಾಡ್ಕೊ. ಹೌದು ಹೌದು,
ಇಷ್ಟೆಲ್ಲ ಮಾಡ್ಬೋದಾ ಅಂತ ಗೌಡ್ರು ಒಂದು ಎಕರೆ ಮೂವತ್ತೈದು ಗುಂಟೆ ಆದಾಗ?
ಮಾಡ್ಬೋದು ಮಾಡ್ಬೋದು. ಅಂದ್ರೆ ಅದನ್ನು ಪೀಕ್ ಹೆಂಗೆ ಹೆಂಗೆ ಇರ್ತೈತೆ ಹಂಗೆ ಹೆಂಗೆ ಸೆಟ್ ಮಾಡ್ಕೊತ ಬರ್ಬೇಕು. ಅಂದ್ರೆ ನಾವು ಜಾಗ ಬೀಳಾರ್ದ ಪ್ಲ್ಯಾನಿಂಗ್ ಮಾಡ್ಕೊಂಡು ಒಂದು ಎತ್ತರ ಹೋಗು ಗಿಡ ಇಟ್ಕೊಂಡಿವಿ ಅಂದ್ರೆ ಅದ್ರ ಬುಡಕ್ಕೆ ಅಗಲಾಗೋ ಗಿಡ ಇಟ್ಕೋಬೇಕು. ಈ ಥರ ಮಾಡ್ಕೊಂಡ್ರಂದ್ರೆ ಜಾಗ ಕುಡಿಸ್ಕೋಬೋದು. ಹ್ಞೂ ಬರ್ರಿ.
ಬರ್ರಿ ಗೌಡ್ರು, ತೋರ್ಸ್ ಬರ್ರಿ ನಿಮ್ಮ ತೋಟನ, ಬನ್ನಿ ನೋಡ್ಕೊಂಬರೋಣ. ಈಗಿದು ಕುರಿ ಶೆಡ್,
ಮೇಲ್ಗಡೆ ಕುರಿ ಇರ್ತಾವೆ, ಕೆಳಗಡೆ ಜವಾರಿ ಕೋಳಿ. ಕೋಳಿ ಒಂದು ಇನ್ನೂರು ತನಕ ಹಾಕವು, ಮರಿ ಪರಿ ಸೇರಿ ಎಲ್ಲ ಸರಿ.
ಇನ್ನೂರು ಮರಿ. ಅಂದ್ರೆ ಈಗ ಮ್ಯಾಗ ಕುರಿ ಮೇವು ಬಿಟ್ಟಿದ್ದು ವೇಸ್ಟ್ ಆಗಿದ್ದೆಲ್ಲ ಕೆಳಗೆ ಬಿದ್ದಿದ್ದು ಕೋಳಿ ತಿಂತಾವು.
ಹಾಂ, ಕೋಳಿ ಇದ್ರೊಳಗೆ ಯಾವುದು ವೇಸ್ಟ್ ಆಗಂಗಿಲ್ಲ. ಅಂದ್ರೆ ಕಾಳು ಪಾಳು ನಾವು ಹಾಕೋತ್ನ್ಯಾಗ ಬಿದ್ರ ಪದ್ರ ಅವೆಲ್ಲ ಕೋಳಿ ಎಲ್ಲ ಹಾಕೊಂಡು ತಿಂದ್ಬಿಡುತ್ತೆ, ವೇಸ್ಟ್ ಆಗಂಗಿಲ್ಲ.
ಅಂದ್ರೆ ಇಲ್ಲಿ ಏನು ವೇಸ್ಟ್ ಆಗಲ್ಲ. ಮತ್ತೆ ಇಲ್ಲಿ ಬಂದಂಥ ಗೊಬ್ಬರ ಸಗಣಿ
ಅದನ್ನೆಲ್ಲ ನಮ್ಮ ತೋಟಕ್ಕೆ ಹಾಕ್ಕೊಂತೀವಿ. ಇದನ್ನು ವಾರಕ್ಕೆ ಒಂದ್ಸಲ, ಹತ್ತು ದಿವ್ಸಕ್ಕೆ ಒಂದ್ಸಲ ತೆಗಿತೀವಿ.
ಎಷ್ಟು ಬರುತ್ತೆ ಗೌಡ್ರದ್ದು?
ಒಂದು ಟ್ಯಾಕ್ಟ್ರಿ ಬರ್ತೈತಿ. ಕೋಳಿ ಗೊಬ್ಬರ ಕುರಿ ಗೊಬ್ಬರ ಎಲ್ಲ ಸೇರಿ ವಾರಕ್ಕೆ ಒಂದು ಪಾಟ ಲೆವೆಲ್ ಒಂದು ಟ್ಯಾಕ್ಟ್ರಿ ಬಂದ್ಬಿಡ್ತೈತಿ.
ಗ್ರೇಟ್. ಹಾಂ,
ಹಾಂ,
ಅಂದ್ರೆ ಏನು ಮಾರ್ತೀರಾ ಗೊಬ್ಬರನ ನೀವು ನಿಮ್ಮ ತೋಟಕ್ಕೆ ಯೂಸ್ ಮಾಡಿ?
ಇಲ್ಲ, ಇಲ್ಲಿವರೆಗೂ ನಾವು ಯೂಸ್ ಮಾಡ್ಕೊತೀವಿ. ಮತ್ತು ಇನ್ನೊಂದು ನಮ್ದು ಎರೆಹುಳ ಗೊಬ್ಬರ ತೊಟ್ಟೆ ಮಾಡ್ಕೊಂಡಿವಲ್ಲ, ಅದಕ್ಕೆ ಯೂಸ್ ಮಾಡ್ತೀವಿ.
ಎರೆಹುಳ ತೊಟ್ಟಿಗೆ.
ಹಾಂ, ಎರೆಹುಳು ಕಮರ್ಷಿಯಲ್ ಆಗೈತಿ, ಅಂದ್ರೆ ನಮಗೂ ಯೂಸ್ ಮಾಡ್ಕೊತೀವಿ, ಬೇರೆದವ್ರಿಗೂ ಕೊಡ್ತೀವಿ.
ಹ್ಞೂ ಹೌದ್ರಿ. ಎರೆಹುಳ ಸೇಲ್ ಮಾಡ್ತೀರಿ ನೀವು?
ಹೌದು, ಎರೆಹುಳು ಗೊಬ್ಬರ. ಹೌದು, ಎರೆಹುಳು ಗೊಬ್ಬರ ಸೇಲ್ ಮಾಡ್ತೀವಿ.
ಗ್ರೇಟ್. ಹೆಂಗೆ ಕೆ ಜಿ ಹೋಗುತ್ತೆ ಗೌಡ್ರದ್ದು ಎರೆಹುಳು ಗೊಬ್ಬರ?
ಹತ್ತು ರೂಪಾಯಿ ಕೆ ಜಿ ಕೊಡತ್ತಾರೆ ಈಗ. ಹೌದು,
ಅದು ಕಮರ್ಷಿಯಲ್ ಆಗಿ ಮಾಡ್ಬೋದಾ ಅಂತ ಅದನ್ನ ಯಾರು ತಗೊಂಡು ಹೋಗೋದು ಗೌಡ್ರು?
ಹಾಂ, ಮಾಡ್ಬೋದು ರೀ. ಈ ಡಿಮಾಂಡ್ ಜಾಸ್ತಿ ಐತ್ರಿ ಅದು ಈಗ.
ಹ್ಞೂ
ಕಬ್ಬಿಗೆ ಪಬ್ಬಿಗೆ ಮತ್ತು ಇವು ದೊಡ್ಡ ದೊಡ್ಡದಾಗಿ ಪ್ಲಾಂಟೇಶನ್ ಮಾಡ್ತಿರ್ತಾರಲ್ಲ ಅವರೆಲ್ಲ ಅದಕ್ಕೆ ಹಾಕಕ್ಕೆ ಹೋಯ್ತಾರೆ. ಜಾಸ್ತಿ ಡಿಮಾಂಡ್ ಐತಿ ಬಿಡ್ರಿ ನಮ್ಮದು. ಒಟ್ಟ ಒಂದು ಗೊಬ್ಬರ ಒಂದು ಸ್ವಲ್ಪ ನಿಲ್ಲಲ್ಲ, ಎಲ್ಲ ಹೋಗ್ಬಿಡ್ತೈತಿ.
ಹ್ಞೂ ಅಂದ್ರೆ ಎಷ್ಟು ಬರುತ್ತೆ ಗೌಡ್ರ ಈಗ ಅದು?
ಅದು ತಿಂಗಳಿಗೆ ಹಿಂಗೆ ಒಂದು ಎರಡು ಟನ್ನು ಒಂದು ಟನ್.
ತಿಂಗಳಿಗೆ?
ಹೌದು ಹೌದು.
ತಿಂಗಳಿಗೆ ಎರಡು ಟನ್ನು. ಬರ್ರಿ ಗೌಡ್ರ, ಫಸ್ಟ್ ಇದು ನೋಡ್ಕೊಂಬಂದ್ಬಿಡ್ರಿ.
ಈ ಶೆಡ್ ನಾನು ಎರಡು ಸಾವಿರದ ಹದಿನೇಳರಾಗ ಹಾಕಿದೆ.
ಹಾಂ ಹ್ಞೂ
ಮುಂಚೆ ಅಲ್ಲಿ ಇತ್ತು, ಅಲ್ಲಿಂದ ಶಿಫ್ಟ್ ಈ ಕಡೆ ಮಾಡಿದ್ವಿ. ಅಂದ್ರೆ ಒಂದು ಸೈಡ್ ಆ ಕಡೆ ಹಿಂಗೆ ನಮಗೆ ಹೋಗಾಕ ಬರೋಕೆ ತೊಂದರೆ ಆಕತ್ತದ, ಅದಕ್ಕೆ ಈ ಕಡೆ ಶಿಫ್ಟ್ ಮಾಡ್ಕೊಂಡೆ.
ಹ್ಞೂ
ಅಲ್ಲಿಂದ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಮರಿ ಹಾಕಿದ್ದೆ ನಾನು, ಟಗರು ಮರಿ ಹಾಕಿದ್ದೆ.
ಹ್ಞೂ
ಟಗರು ಮರಿ ಏನ ಅನ್ನಿಸ್ತು, ಡೆಡ್ ಅಮೌಂಟ್ ಅನಿಸ್ತಾ ಅದು. ಅಂದ್ರೆ ಒಮ್ಮೆ ತರೋದು ಒಮ್ಮೆ ಕೊಟ್ಬಿಡೋದು.
ಯಾಕ್ರಿ? ಹ್ಞೂ ಹ್ಞೂ ಹ್ಞೂ
ಇದು ಕುರಿ ಹಂಗಲ್ಲ, ಕುರಿ ಮರಿ ಹಾಕ್ತಾ ಹೋಗ್ತೈತೆ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಂಡ್ವಿ ಅಂತಂದ್ರೆ ಒಂದು ಸಲ ಮರಿ ಒಳಗೆ ತೆಗೆದು ಬಿಡ್ತೈತೆ ಅದು ಕುರಿಗಂತ.
ಹ್ಞೂ
ನೆಕ್ಸ್ಟ್ ನಮಗೆ ಬರೋದೆಲ್ಲ ಕುರಿ ಲಾಭದೊಳಗೆ ಉಳಿದು ಬಿಡ್ತಾವೆ. ಅಂದ್ರೆ ಹಿಂಗಾಗಿ ನಾನು ಅದನ್ನು ಹೆಣ್ಣು ಮರಿ ಇಟ್ಕೊಳ್ಳೋದು, ಗಂಡು ಮರಿ ಕೊಡೋದು,
ಅಂದ್ರೆ ಈಗ ನಿಮ್ಮ ಕುರಿಯಾಗ ಹುಟ್ಟಿದ್ದ ಟಗರ್ ಮರಿನ ಮಾರಿ ಬಿಡ್ತೀರಿ, ಮರಿ ಹೆಣ್ಣು ಮರಿ ಅಷ್ಟೇ ಉಳಿಸ್ಕೊಂತೀರಿ.
ಮಾರಿಬಿಡ್ತೀವಿ, ಉಳಿಸ್ಕೊಂತೀವಿ.
ಎಷ್ಟು ತೊಗೊಂಬಂದಿದ್ರಿ ಗೌಡ್ರ?
ಒಟ್ಟು ಇಪ್ಪತ್ತು ಕುರಿ ತಂದಿದ್ದೆ ನಾನೀಗ.
ಹಾಂ
ಈಗ ಸದ್ಯದ ಮಟ್ಟಿಗೆ ಮೂವತ್ತು ಕುರಿ ಆಗ್ಯಾವು.
ಹ್ಞೂ
ಮತ್ತು ಮರಿ ಮಾರಿ ನಾನು ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಮರಿ ಒಳಗನ ಒಂದು ಎರಡು ಲಕ್ಷ ಹಿಂಗೆ ಮೇಲೆ ತೆಗಿತೀನಿ.
ಒಂದು ವರ್ಷಕ್ಕೆ.
ಹಾಂ
ಗ್ರೇಟ್. ನೋಡಿ, ನೀವು ಎಷ್ಟೋ ಕಡೆ ನೋಡಿರ್ತೀರಿ ಟಗರ್ ಮರಿ ಶೆಡ್ ನೋಡಿರ್ತೀರಿ, ಆದ್ರೆ ಕುರಿ ಶೆಡ್ ಮಾಡಿರೋದು ನಾನು ಇದೇ ಫಸ್ಟ್ ಟೈಮ್ ನಾನಂತರ ನೋಡ್ತಾ ಇರೋದು ಈಗ. ಇವು ನಿಮ್ಮ ಅಮೀನ್ಗಡ್ದ ಎಳಗ.
ಹಾಂ ಅಮೀನಗಡ ಇಲ್ಲಿ ಲೋಕಲ್. ಹ್ಞೂ ಹೊರಗೆ ಹೊಂಟಿದ್ದು ಮರಿ ಅಷ್ಟೇ ಇರ್ತಾವೆ, ಇವೆಲ್ಲ ಕುರಿ ಹೊರಗೆ ಹೋಗ್ತಾವೆ ಮೇಯಾಕ.
ಹ್ಞೂ ಹ್ಞೂ ಈ ಶೆಡ್ ಎಷ್ಟಾಗೈತೆ ಗೌಡ್ರ? ಸೈಜ್ ಏನೈತಿ ಇದು?
ಈ ಸೈಜು ಇದು ಅಗಲ ಹದಿನೈದು, ಉದ್ದ ಇಪ್ಪತ್ತಾರು ಐತಿ.
ರೇಟ್ ಎಷ್ಟು ಬಂದಿತ್ತು ಗೌಡ್ರ?
ಇದ್ರೊಳಗನ ಅರವತ್ತು ಕುರಿ ನಿಲ್ಲಿಸ್ಬೋದು ನಾವು.
ಅಲ್ಲ, ಈಗ ಕುರಿ ಅಂತಂದ್ರ ಸುತ್ತಾರ್ದ ತಟ್ಟಿ ಬಡ್ದು ಇದು ಮಾಡಿ ನಿಲ್ಲಿಸ್ತಾರ, ಅಟ್ಟಿ ಮಾಡಿ.
ಹಾಂ, ಅದು ಅದು ಹೊರಗಿನ ಪದ್ಧತಿ ಒಳಗೆ ಮಾಡ್ತಾರೆ. ಅಂದ್ರೆ ಬಿಟ್ಟು ಹೊರಗೆ ಹೊಲದಾಗಲೇ ತರುವುದು ಹಾಗೆಲ್ಲ ಮಾಡ್ತಾರಲ್ಲ, ಅದು ಹೊರ ಪದ್ಧತಿ ಒಳಗೆ.
ಹ್ಮ್
ನಾವು ಅದಕ್ಕೆ ಜಾಸ್ತಿ ನಾವು ಇನ್ವಾಲ್ವ್ ಆಗ್ಬೇಕಾಗತ್ತೆ.
ಹ್ಮ್
ಇದು ಶೆಡ್ ಇತ್ತಂದ್ರೆ ಅಷ್ಟೇನು ಸಮಸ್ಯೆ ಆಗಂಗಿಲ್ಲ. ಬಡ ಬಡ ಮೇಯ್ಸ್ಕೊಳಕ್ಕೆ ಒಬ್ಬ ಹೋಗ್ತಾನ, ಒಬ್ಬನೇ ಸಾಕಿದಕ್ಕೆ ಮೇಯ್ಸ್ಕೊಳಕ್ಕೆ ಒಬ್ಬ ಹೋಗ್ತಾನ, ಹೋಗಿ ತಂದು ಶೆಡ್ನೊಳಗೆ ಹಾಕಿಬಿಡ್ತಾನೆ.
ಹ್ಮ್ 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 ಅಂದ್ರೆ ಈಗ ನೀವು ಕುರಿ ನೀವು ಹೊರಗೆ ಮೇಯ್ಸಕ್ಕೂ ಒಯ್ತೀರಿ, ಇಲ್ಲೇ ಏನೋ ಇವಕ್ಕೆ ಫುಡ್ ಹಾಕಲ್ಲ.
ಹೌದೌದು. ಇಲ್ಲ ಇಲ್ಲ, ಇದ್ರೊಳಗೆ ಹುಟ್ಟಿದಂಥ ಮರಿಗಳನ್ನ ಇಲ್ಲೇ ಇದನ್ನ ಮಾಡ್ತೀವಿ. ಆ ಮರಿಗಳಿಗೆ ಅಷ್ಟ ಸಂಚನ ಮೇವು ಬಂತು, ಕಾಳು ಬಂತು ಎಲ್ಲ ಹಾಕ್ತಿರ್ತೀವಿ. ಇವು ಕುರಿಗೇನ ಏನೂ ಹಾಕಂಗಿಲ್ಲ, ಹೊರಗಡೆ ಬಿಟ್ಟು ಬಿಡ್ತೀವಿ.
ಬಟ್ ಮರಿ ಹೆಂಗ್ ಡಿವೈಡ್ ಮಾಡ್ಕೊಂತೀರ ಇಲ್ಲಿ, ಪಾರ್ಟಿಷನ್ ಮಾಡ್ಕೊಂಡ್?
ಇಲ್ಲ, ಈಗ ಏಕ ಬರ್ತಾವ ಕುರಿದು, ಏಕ ಇರ್ತಾವ. ಅವ ಕುರಿ ಬಿಡುವತ್ನಾಗ ಏನ್ ಮಾಡ್ತಾನ, ಮರಿ ಇಲ್ಲೇ ಬಿಡ್ತಾನ.
ಓ, ಮರಿನ ಇಲ್ಲೇ ಉಳಿಸ್ಕೊಂಡ್ ಕುರಿ ಅಷ್ಟ ಹೊರಗಡೆ ಬಿಟ್ಬಿಡ್ತೀರಿ.
ಕುರಿ ಅಷ್ಟೇ ಹೊಡ್ಕೊಂಡು ಹೊರಗಡೆ ಹೋಗ್ತಾನ. ಹಾಂ, ಇಲ್ಲೇ ಗುಡ್ಡಕ್ಕೆ ಹೋಗೋದೈತ್ರಿ, ನೀವು ಬರ್ತೀರಂತ ಮತ್ತೊಂದಿಟ್ಟು ತಡ್ದಾನ ಈಗ ಅವ.
ಹ್ಮ್ ಹ್ಮ್
ಇಲ್ಲಿವರೆಗೆ ಇಲ್ಲಿಕಂದ್ರೆ ಇಷ್ಟಂತಲೇ ಹೋಗ್ಬಿಡ್ತಿದ್ದ ಅವ.
ಹ್ಮ್
ಹಾಂ, ಇದು ಫಸ್ಟ್ ಕ್ಲಾಸ್ ಐತ್ರಿ. ಈಗ ಕುರಿ ನಾವು ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಲಾಭನೇ ಜಾಸ್ತಿ, ಅದೇನು ನುಕ್ಸಾನ ಆಗಂಗಿಲ್ಲ. ಈಗ ಟಗರ್ ಮರಿ ಒಳಗೆ ಒಂದು ನೂರು ತಂದಿ, ಒಂದು ಇಪ್ಪತ್ತು ತಂದಿ ಅಂತ ತಿಳ್ಕೊಂಡ್ರೆ ಅದ್ರೊಳಗೆ ಒಂದು ಎರಡು ಮೂರು ಡೆತ್ ಆಗಿಬಿಟ್ಟು ಅಂದ್ರೆ ನಾವು ಬರುವಂಥ ಲಾಭನ ಅದ್ರೊಳಗೆ ಹೋಗ್ಬಿಡ್ತೈತೆ.
ಹ್ಮ್ ಹ್ಮ್ ಹ್ಮ್
ಇದ್ರೊಳಗೆ ಹಂಗಿಲ್ಲ, ಇದ್ರೊಳಗೆ ಎರಡು ಮೂರು ಮರಿ ಲುಕ್ಸಾನ ಇದ್ರೊಳಗೆ ಎರಡು ಮೂರು ಮರಿ ಲುಕ್ಸಾನ್ ಆತಂದ್ರೂ ನಡೀದೆ, ಇದು ಅನ್ಸಂಗಿಲ್ಲ, ಲಾಸ್ ಅನ್ಸಂಗಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಇದ್ರಾಗ ಒಂದು ಒಂದು ಕುರಿ ಇಲ್ಲ ಎರಡು ಕುರಿ ಗತೆ ಸತ್ರನು ನೆಕ್ಸ್ಟ್ ಊಟ ಮರಿಲಿಂದ ಲಾಭ ಅನ್ಸತ್ತ.
ಹಾಂ, ಊಟ ಮರಿಲಿಂದಾರ ಲಾಭ ಅನ್ಸತ್ತೆ ನಮಗೆ.
ಹಾಂ, ಟಗರು ಮರಿ ಸಾಕಿದಾಗ ಆ ಲಾಭ ಅನ್ಸಲ್ಲ.
ಅಲ್ಲ ನಂಗೆ ಅದು ಅಲ್ಲೇ ನಮಗೆ ಬರುವಂಥ ಲಾಭನ ಅಲ್ಲಿ ಒಂದು ಎರಡು ಮೂರು ಮರಿ ಏನೋ ನಮ್ಮ ಟೈಮ್ ಸರಿ ಇಲ್ಲ, ಏನೋ ಡೆತ್ ಅದು ಅಂತ ತಿಳ್ಕೊಳ್ರಿ, ಅಲ್ಲೇ ಹೋಗಿಬಿಡ್ತೈತೆ ಅನ್ನೋ ಸಂಬಂಧ ಅದನ್ನು ಬಿಟ್ಟೆ ನಾನು ಹೊಳ್ಳಿ ವಾಪಸ್ ಇದನ್ನು ಮಾಡ್ತೀನಿ.
ಹ್ಮ್ ಹ್ಮ್
ಹೆಣ್ಮರಿ ಬಿಟ್ಕೊತೀನಿ, ಟಗರು ಮರಿ ಅಷ್ಟೇ ಮಾರಿಬಿಡ್ತೀನಿ. ಹಿಂಗಾಗಿ
ಎಷ್ಟು ಮರಿ ಸೇಲ್ ಮಾಡ್ರಿ ಗೌಡ್ರಿ ಈಗ ಒಂದು ವರ್ಷದಾಗ?
ಒಂದು ವರ್ಷಕ್ಕೆ ಮೊನ್ನೆ ಒಂದು ಹತ್ತು ಮರಿ ಒಮ್ಮೆ ಕೊಟ್ಟೆ, ಹತ್ತು ಮರಿ ಒಮ್ಮೆ ಹೋಗ್ಬಿಟ್ಟವು. ಹಿಂಗೆ ಹತ್ತು ಮರಿ ಎಷ್ಟು ಹುಟ್ಟಿರ್ತಾವ ಅದನ್ನೊಳಗೆ ಟಗರು ಮರಿನೂ ಹೋಗತ್ತೆ ಮೇಯ್ಸ್ಕೊಂತೀವಿ ಅನ್ಕೊಟ್ವಿ.
ಕೆಳಗ ಕೋಳಿ ಸಾಕಾಣಿಕೆ.
ಹಾಂ, ಇಲ್ಲಿಂದ್ರ ಕೆಳಗೆ ಇವೆಲ್ಲ ಹಿಂಗೆ ಸೈಡ್ ಇದು ಬಿದ್ದಾವಲ್ಲ, ಈಗ ಡಬ್ಬೆ ಒಳಗೆ ಹಾಕ್ತೀವಲ್ಲ, ಹಾಕಿದ ಕೂಡಲೇ ಅವು ಏನು ಮಾಡ್ಬಿಡ್ತಾವೆ, ಹಾಕೋ ಹೊತ್ನ್ಯಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಳ ಬಿದ್ರೂ ಅವು ಕೋಳಿ ಹಾಕೊಂಡು ತಿಂದ್ಬಿಡ್ತಾವೆ ನಮಗೆ.
ಹ್ಮ್ ಜವಾರಿ ಕೋಳಿನ ಯಾಕೆ ಮಾಡಿದ್ರಿ ಗೌಡ್ರಿ?
ಜವಾರಿ ಕೋಳಿನ ಯಾಕೆ ಮಾಡಿದ್ವಿ ಅಂದ್ರೆ, ಜವಾರಿ ನಮ್ಮದು ನಮ್ಮ ವಾತಾವರಣಕ್ಕೆ ನಮ್ಮ ಇದಕ್ಕೆ ಹೊಂದ್ಕೊಳುತ್ತೆ ಮತ್ತು ಮಾರ್ಕೆಟಿಂಗು ನಮಗೆ ಜವಾರಿ ಕೋಳಿ ಜಾಸ್ತಿ ಡಿಮಾಂಡ್ ಐತಿ. ಅದಕ್ಕೆ ಹಿಂಗಾಗಿ ಜವಾರಿ ಕೋಳಿನ ಮಾಡಿದೆ ನಾನು.
ಹ್ಮ್
ಮತ್ತು ಅದ್ರದ್ದು ಒಂದು ಇಂಕ್ಯುಬೇಟ್ರ್ ತೊಗೊಂಬಂದೀನಿ. ಜವಾರಿ ಕೋಳಿ ನಮ್ಮ ತತ್ತಿ ಅದಕ್ಕೆ ಇಟ್ಟು ಕ್ಯಾಸ ಮರಿ ಮಾಡಿಸ್ತೀವಿ.
ಇನ್ಕ್ಯುಬೇಟ್ರಿಂದ ಅಂದ್ರೆ ನೀವು ಕೋಳಿನ ಇದು ಕೂರ್ಸಲ್ಲ, ಕಾವಿ ಕೂರ್ಸಲ್ಲ.
ಹೌದು, ಕಾವಿ ಕೂಡ್ಸಂಗಿಲ್ಲ.
ಹ್ಮ್
ಕೋಳಿ ಕಾವಿ ಕೂಡ್ಸಿದ್ವಿ, ಮೊದಲು ಕೂಡಿಸ್ತಿದ್ವಿ. ಕಾವಿ ಕೂಡ್ಸು ಕೋಳಿಗೆ ಏನಾಯ್ತು ಅಂತಂದ್ರೆ, ಒಂದು ಕೋಳಿ ಈಗ ಹತ್ತು ಮರಿ ಮಾಡಿಸ್ತ ಅಂತ ತಿಳ್ಕೊಳ್ರಿ, ಒಂದು ಹದಿನೈದು ತತ್ತಿ ಇಡ್ತೀವಿ, ಅದ್ರೊಳಗೆ ಹತ್ತರಿಂದ ಹನ್ನೆರಡು ಮರಿ ಮಾಡಿಸ್ತಾವ.
ಹ್ಮ್
ಹನ್ನೆರಡು ಮರಿ ಮಾಡಿಸಿದಾಗ ಅದೇನಾಗ್ತೈತೆ ಅಂದ್ರೆ ಒಂದು ಐದಾರು ಮರಿ ಸತ್ತು ಬಿಡ್ತಾವ, ಉಳಿದಿರೋದು ಎಷ್ಟು ನಾಲ್ಕು ಐದು ಮರಿ ಉಳಿತಾವ. ಅದನ್ನ ಒಂದು ಮೂರ್ನಾಲ್ಕು ತಿಂಗಳು ಕೋಳಿ ಕರ್ಕೊಂಡ್ರೆ ಇಡುತ್ತೆ, ಅಲ್ಲಿ ಕೋಳಿ ಟೈಮೂ ವೇಸ್ಟ್ ಆಗಿಬಿಡ್ತೈತಿ.
ವೇಸ್ಟ್ ಆಗುತ್ತಾ, ತತ್ತಿ ಇಡಗಲ್ಲ ಆ ಟೈಮ್ನಾಗ.
ಹಾಂ, ಅದಕ್ಕೆ ನಾನೇನು ವಿಚಾರ ಮಾಡಿದೆ, ಮತ್ತು ಹತ್ತು ಕೋಳಿ ಒಳಗೆ ನಾಲ್ಕು ನಾಲ್ಕು ಮರಿ ಕರ್ಕೊಂಡು ಅಡ್ಯಾಡೋದು, ಒಂದು ಮೂರು ಮೂರು ಮರಿ ಕರ್ಕೊಂಡು ಅಡ್ಯಾಡೋದು, ಹಿಂಗಾಗಿ ಮರಿ ಉಳಿತಿರ್ಲಿಲ್ಲ. ಹಿಂಗಾಗಿ ಅವು ನನಗೇನು ಪ್ರಾಫಿಟ್ ಅನಿಸ್ಲಿಲ್ಲ. ಅದಕ್ಕೆ ಬಡ ಬಡ ಅದನ್ನು ತೆಗೆದು ಇಂಕ್ಯುಬೇಟರ್ ತೊಗೊಂಬಂದೆ. ಇಂಕ್ಯುಬೇಟರ್ದಾಗ ಒಮ್ಮೆ ಎಂಬತ್ತು ಹತ್ತಿ ಇಟ್ರಂದ್ರೆ ಅರವತ್ತು ಅರವತ್ತೈದು ಮರಿ ಎದ್ದು ಬಿಡ್ತಾವೆ. ಅವಾಗ ನಾವು ಯಾವ್ದಾರು ಒಂದು ಸಣ್ಣದೊಂದು ಸೆಡ್ನೆ ಹಾಕೊಂಡು ಅವನ್ನ ಒಂದು ಸ್ವಲ್ಪ ತಾವಾಗಲಿ ಅಡ್ಡಾಡುವಂಗ ಓಡಾಡುವಂಗ ಅಲ್ಲಿವರೆಗೂ ಇಟ್ಕೊಂಡಿರ್ತೀವಿ. ಇಟ್ಕೊಂಡ್ ಕೆಲಸ ಆಮೇಲೆ ಹೊರಗಡೆ ಬಿಟ್ಬಿಟ್ರೆ ಅವು ಫಸ್ಟ್ ಕ್ಲಾಸ್ ಇರ್ತಾವೆ. ಅದು ಇಲ್ಲಿ ಜಾಸ್ತಿ ಅನ್ಸಾಕತ್ತಿ. ಮತ್ತು ಮರಿ ಜಾಸ್ತಿ ಮರಿ ಕೇಳಾಕತ್ತಿದ್ರು ನನಗೆ ರೈತರು.
ಈಗ ನೀವು ಕೋಳಿ ಮರಿ ಸೇಲ್ ಮಾಡ್ತೀರಿ, ಎಷ್ಟು ದಿನದ ಸೇಲ್?
ಹೌದು, ಒಂದು ತಿಂಗಳದ್ದು ಒಂದು ನೂರು ರೂಪಾಯಿ ಕೊಡ್ತೀನಿ.
ನೂರು ರೂಪಾಯಿ ಒಂದು ಮರಿ.
ಹ್ಞೂ, ಒಂದು ಮರಿಗೆ ಒಂದು ತಿಂಗಳ ಮರಿ ಒಂದು ನೂರು ರೂಪಾಯಿ ಕೊಡ್ತೀನಿ.
ಗ್ರೇಟ್. ಬಟ್ ತತ್ತಿ ಸೇಲ್ ಮಾಡಲ್ಲ ನೀವು?
ತತ್ತಿ ತತ್ತಿನೂ ಸೇಲ್ ಮಾಡ್ತೀನಿ.
ಹ್ಞೂ
ತತ್ತಿ ಎಂಥವು ಅಂತಂದ್ರೆ ಅವು ಮರಿ ಆಗ್ಲಾರಂಥ ತತ್ತಿ ಸೇಲ್ ಮಾಡ್ತೀನಿ.
ಸಣ್ಣ ತತ್ತಿ, ಸಣ್ಣ ತತ್ತಿ ಸೇಲ್ ಮಾಡಿ.
ಹಾಂ, ಹೌದು, ಸಣ್ಣ ತತ್ತಿ ಜಾಸ್ತಿ ಉದ್ದ ಇರೋದು, ಜಾಸ್ತಿ ಉದ್ದ ಇರಬಾರ್ದು, ಉದ್ದ ಇರಬೇಕು.
ಯಾಕೆ ಉದ್ದ ಇರಬಾರ್ದು?
ಉದ್ದಿದ್ದು ಅಂದ್ರೆ ಅವು ಇವು ಹುಂಜಾಗ್ತಾವೆ.
ಓಕೆ, ಜಾಸ್ತಿ ಉದ್ದ ಇದ್ದಾಗ
ಜಾಸ್ತಿ ಉದ್ದ ಜಾಸ್ತಿ ಉದ್ದ ಇದ್ದಾಗ ಅದು ಸರಿ ಆಗಂಗಿಲ್ಲ, ಮರಿ ಸರಿ ಆಗಂಗಿಲ್ಲ. ನಾವು ಜಾಸ್ತಿ ಮಾರಿಬಿಡಿ ಇಲ್ಲೇ ಬಂದು ಒಯ್ತಾರೆ ನಮಗೆ ತೋಟಕ್ಕೆ.
ಮರಿ ಹಿಂಗ ತತ್ತಿ ತತ್ತಿ ಹೆಂಗೆ ಒಂದು ಸೇಲ್ ಮಾಡ್ತಾರೆ?
ಅಲ್ಲ, ಮರಿ ಆಯಿತು, ತತ್ತಿ ಆಯಿತು, ಎಲ್ಲ. ತತ್ತಿ ಹತ್ತು ರೂಪಾಯಿ ಕೊಡ್ತೀವಿ ರೀ.
ಹತ್ತು ರೂಪಾಯಿ ಹೋಗುತ್ತೆ ಇಲ್ಲೆಲ್ಲ
ಏ ಹೋಗುತ್ತೆ, ಡಿಮ್ಯಾಂಡ್ ಜಾಸ್ತಿ ಐತ್ರಿ ಈಗ.
ತತ್ತಿಗೆ. ಈಗ
ಇವೆಲ್ಲ ಆರಾಮಿಲ್ಲಾರ್ದವರು, ಈಗ ಟಗರ್ ಮಿಸ್ ಅವ್ರು ಇರ್ತಾರಲ್ಲ, ಟಗರ್ ಅಂದ್ರೆ ಬಡ್ದಾಟಕ್ಕೆ ಒಯ್ತಾರಲ್ಲ ಆ ಟಗರಿನವರು, ಆರಾಮಿಲ್ಲಾರ್ದವರು, ಇಂಥವರೆಲ್ಲ ಜಾಸ್ತಿ ತತ್ತಿಗೆ ಡಿಮ್ಯಾಂಡ್.
ಹ್ಞೂ
ಮತ್ತು ತಿನ್ನಾಕನು ಒಯ್ತಾರ. ನಮಗೆ ಗುಳೇದಗುಡ್ಡ ಮತ್ತು ಕಮತಿಗಿ ಸಮೀಪ ಇರೋದ್ರಿಂದ ನಮಗೆ ಹೆಚ್ಚಾನೆಚ್ಚು ನೌಕರಿ ಜನರು ಜಾಸ್ತಿ ಟಚ್.
ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ ಆಗಿದೆ ತತ್ತಿದ.
ಇಲ್ಲ ಇಲ್ಲ. ಹ್ಞೂ, ನನಗೆ ಮತ್ತು ಜೇನು ಸಾಕಾಣಿಕೆ ಮಾಡ್ತೀನಲ್ಲ, ಅದ್ರ ಜೇನು ತುಪ್ಪ ಆಗಲಿ ತತ್ತಿ ಆಗಲಿ ಅಷ್ಟು ಒಂದೇ ಕಡೆ ಸಿಗ್ತಾವಲ್ಲ ಅಂತೇಳಿ ಅವರಿಗೆ ಒಂದಿದು.
ಆರ್ಗ್ಯಾನಿಕ್ ಏನೇನ್ ಬೇಕೆಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ.
ಎಲ್ಲ ಒಂದು ಕಡೆ ಸಿಗ್ತಾವೆ. ಹ್ಞೂ ಹ್ಞೂ
ಗ್ರೇಟ್. ಬರ್ರಿ ಗೌಡ್ರ, ನೋಡ್ಕೊಂಬರೋಣ. ಅಂದ್ರೆ ಆಡ್ ಮರಿನ ಅದಾವ ಇದ್ರಾಗ ಒಂದಿಷ್ಟು.
ಹಾಂ ರೀ, ಸ್ವಲ್ಪ ಅದಾವೆ ರೀ.
ಇರ್ಲಿ.